ಡ್ರೈವಿಂಗ್ ಮಾಡ್ತೀರಾ ಅಂದರೆ ನಿಮ್ಮ ಹತ್ರ ಆಧಾರ್ ಕಾರ್ಡು, PAN card, DL ಇದ್ದರೆ ಸಾಕು, ಈ ಆಟೋನ ನಿಮಗೆ ಕೊಡ್ತೀವಿ. ಇದು ತಿಂಗಳಿಗೆ 20ರಿಂದ 41 ಸಾವಿರವರೆಗೂ ಆರಾಮಾಗಿ ಸಂಪಾದನೆ ಮಾಡ್ಕೋಬೋದು. ನೀವು ಇಲ್ಲಿ ಎಲ್ಲಿಂದನೇ ಬಂದರೂ ಕೂಡ ಕಂಪ್ನಿ ಕಡೆಯಿಂದ ನಿಮಗೆ ರೂಮು ಮತ್ತು ಊಟದ ವ್ಯವಸ್ಥೆ ಮಾಡಿಕೊಡ್ತೀವಿ.
ಜೀವನದಲ್ಲಿ ನೀವು ದುಡಿಬೇಕಾ, ದುಡಿದಿರೋ ದುಡ್ಡು ಉಳಿಸ್ಬೇಕಾ? ಹಾಗಾದರೆ ನೀವು ಇಲ್ಲಿಗೆ ಬನ್ನಿ, ರ್ಯಾಪಿಡೋ ಹಬ್ಬು.
ಬಸವರಾಜ್ ಅಂತ ರಾಯಚೂರಿಂದ ಬಂದಿದ್ದೀನಿ. ಆಟೋನು ಕಟ್ಟು 30,000 ಸಂಬಳ ಕೊಡ್ತಾರೆ. DL ಮತ್ತು ಆಧಾರ್ ಕಾರ್ಡ್ ಇದ್ದರೆ ಸಾಕು.
ನನಗೆ ರ್ಯಾಪಿಡೋ ಅವರು ಈ ಕೆಲಸ ಕೊಟ್ಟಿದ್ದಾರೆ. ಈ ಕೆಲಸ ಮಾಡ್ಕೊಂಡು 30,000 ಸಂಬಳ ಬರ್ತೈತೆ.
ಒಂದು driving licence, Aadhaar card, PAN card ತೊಗೊಂಬನ್ನಿ, ಇಲ್ಲಿ ಕೆಲಸ ಸಿಗುತ್ತೆ ಅಷ್ಟೇ. ಎಲ್ಲ ಕಡೆ ಸರ್, ಕಾಲ್ ಸೆಂಟರ್ ಆಗಲಿ, ಸ್ವಿಗ್ಗಿ ಆಗಲಿ, ಏನಾದರೂ ಎಲ್ಲ ಎಲ್ಲ ಮಾಡ್ಕೊಂಡು ಲಾಸ್ಟಿಗೆ ಇಲ್ಲಿಗೆ ಬಂದಿದ್ದೀವಿ ಸರ್. ನನ್ನ ಹೆಸರು ಈಶ್ವರ್ ಅಂತ. ನಾನು ಕಲಬುರಗಿಯಿಂದ ಬಂದಿದ್ದು. ನಾನು ಬೆಂಗಳೂರಿಗೆ ಬಂದಿದ್ದೆ. ನನ್ನ ಹತ್ರ ಏನು ಕೆಲಸ ಇರಲಿಲ್ಲ. ನೋಡಿದೆ ನೋಡಿದೆ ನೋಡಿದೆ, ಎಲ್ಲ ಕಂಪನಿಯಲ್ಲೂ ನೋಡಿದೆ. ಎಲ್ಲ ಕಡೆ ಒಂದು 15,000, 16,000 ಅಷ್ಟೇ ಸ್ಯಾಲ್ರಿ ಇತ್ತು. ನನಗೆ ಅಷ್ಟು ಉಳಿತಾಯ ಆಗ್ತಾ ಇರಲಿಲ್ಲ. ರೂಮ್ ಬಾಡಿಗೆ, ನನ್ನ ಖರ್ಚು ಏನೂ ಉಳಿತಾಯ ಇರಲಿಲ್ಲ. ವೀಡಿಯೋ ನೋಡ್ಕೊಂಡು ಬಂದೆ. ಆರಾಮಾಗಿ 30,000 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ. ಎಲ್ಲ ಫೆಸಿಲಿಟಿ ಕೊಡ್ತಾರೆ, ಏನು ಟೆನ್ಷನ್ ಇಲ್ಲ. ನೀವು ಬಂದರೆ ಆರಾಮಾಗಿ ದುಡ್ಕೊಂಡು 30,000 ರೂಪಾಯಿ, 30,000 ರೂಪಾಯಿ ಮನೆಗೆ ಒಯ್ಬೋದು ನೀವು ಆರಾಮಾಗಿ. ಏನು ಯಾವುದು ಡೆಡಿಕೇಶನ್ ಇಲ್ಲ, ಏನು ಇಲ್ಲ. PG provide ಮಾಡ್ತಾರೆ ಸರ್, ಎಲ್ಲ ಪ್ರೊವೈಡ್ ಮಾಡ್ತಾರೆ. ಏನು ನಿಮ್ಗೆ ಏನು ಫೆಸಿಲಿಟಿ ಬೇಕು ಅದೆಲ್ಲ ಮಾಡಿಕೊಡ್ತಾರೆ ಸರ್. ಏನೂ ರಿಸ್ಕ್ ಇರಲ್ಲ ಸರ್. ನಿಮಗೆ ಆಟೋ ಓಡಿಸೋಕೆ ಬರುತ್ತೆ ಅಂದರೆ ಏನು ಟೆನ್ಷನ್ ಇರೋಂಗಿಲ್ಲ ಸರ್, ಆರಾಮಾಗಿ ಓಡಿಸ್ಕೊಳ್ತೀರಾ.
ಈಗ ಡ್ರೈವಿಂಗ್ ಲೈಸೆನ್ಸ್ ಇರುತ್ತೆ, ಆಟೋ ಚೆನ್ನಾಗಿ ಓಡ್ಸೋದು ಕಲ್ತಿರಲ್ಲ, ಬೆಂಗಳೂರಲ್ಲಿ ಟ್ರಾಫಿಕ್ ಭಯ ಇರುತ್ತೆ, ಆ ಥರ ಎಲ್ಲ ಏನು ಮಾಡಬೇಕು?
ಇಲ್ಲೊಂದು ಸ್ವಲ್ಪ ಒಂದು ದಿನ ನಿಮಗೆ ಟ್ರೈನಿಂಗ್ ಕೊಡ್ತಾರೆ ಸರ್, ಆರಾಮಾಗಿ ಟ್ರೈನಿಂಗ್ ಕೊಡ್ತಾರೆ. ನೀವು ಚೆನ್ನಾಗಿ ಗಾಡಿ ಓಡಿಸ್ತೀರಾ, ಆರಾಮಾಗಿ ನಿಮಗೆ ಕೆಲಸ ಕೊಡ್ತಾರೆ ಸರ್, ಏನು ತೊಂದರೆ ಇಲ್ಲ. ಬರ್ಬೋದು, 30,000 ರೂಪಾಯಿ ಆರಾಮಾಗಿ ಮನೆಗೆ ಒಯ್ಬೋದು. 1 ರೂಪಾಯಿ ಎಲ್ಲಿಗೂ ಹೋಗಲ್ಲ. ಕರೆಕ್ಟಾಗಿ ಡೇಟ್ ಟು ಡೇಟ್ ಸ್ಯಾಲ್ರಿ ಬರುತ್ತೆ ಸರ್. ಓಕೆ ಸರ್, ಏನು ಕೆಲಸ ಇಲ್ಲಾಂದರೆ ಇಲ್ಲಿಗೆ ಬನ್ನಿ. ಆಟೋ ಅವರೇ, ಅವರು ನಮ್ಮ ರ್ಯಾಪಿಡೋ ಕಂಪನಿಯಿಂದನೇ ಆಟೋ ಕೊಡ್ತಾರೆ, ಅವರೇ ಕೆಲಸ ಕೊಡ್ತಾರೆ, ಎಲ್ಲ ಅವರೇ ಕೊಡ್ತಾರೆ. ಮತ್ತು ಸ್ಯಾಲ್ರಿನೂ ನಿಮಗೆ ಕೊಡ್ತಾರೆ, 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಇಲ್ಲ.
ನಾನು ಇಲ್ಲಿ ಬೆಂಗಳೂರಿಗೆ ಬಂದು DL ಒಂದು ಆಧಾರ್ ಕಾರ್ಡ್ ಅಷ್ಟೇ ಇತ್ತು. ಬಂದು ಏನು ಮಾಡೋದಪ್ಪ ಅಂತ ನೋಡ್ತಾ ಇದ್ದೆ. ಈ ರ್ಯಾಪಿಡೋದವರು ಕರೆದ್ಬಿಟ್ಟು ಆಟೋನೂ ಕೊಟ್ಟಿದ್ದಾರೆ, 30,000 ಸಂಬಳನೂ ಕೊಡ್ತಾರೆ, ಊಟ ರೂಮು ಎಲ್ಲ ಅವರೇ ಕೊಡ್ತಾರೆ.
ನೀವು ಬೆಂಗಳೂರಿಗೆ ಬಂದಾಗ ಏನೆಲ್ಲ ಕೆಲಸಕ್ಕೆ ಟ್ರೈ ಮಾಡಿದ್ರಿ?
ಸರ್, ನಾನು ಬೆಂಗಳೂರಿಗೆ ಬಂದಾಗ ಎಲ್ಲ ಗಾರೆ ಕೆಲಸಕ್ಕೆಲ್ಲ ಹೋಗಿದ್ದೀನಿ, ಕಂಪ್ನಿ ಎಲ್ಲ ನೋಡಿದ್ದೀನಿ. ಆದರೆ ಅದು ಅಷ್ಟು ಕರೆಕ್ಟಾಗಿ ಆಗಲಿಲ್ಲ. ಹಂಗಾಗಿ ರ್ಯಾಪಿಡೋದವರು ಈ ಥರ ನಮ್ಮ ಫ್ರೆಂಡ್ ಒಬ್ಬರು ಮಾಡ್ತಾಯಿದ್ರು. ಅವ್ರು ಹೇಳಿದರು, ಬಾರೋ ಇಲ್ಲಿ ಕೆಲಸ ಕೊಡಿಸ್ತೀನಿ, DL ಒಂದಿದ್ದರೆ ಸಾಕು, DL Aadhaar card ಇದ್ದರೆ ಸಾಕು, 30,000 ಕೈ ಸಂಬಳ ಕೊಡ್ತಾರೆ, ರೂಮು ಕೊಡ್ತಾರೆ, ಊಟನೂ ಕೊಡ್ತಾರೆ. ಬೇರೆ ಕಡೆ ಕಂಪ್ನಿಗೆಲ್ಲ ಹೋದರೆ 25,000 ಸಂಬಳ ಕೊಡ್ತಾರೆ, ಊಟ ಕೊಡಲ್ಲ, ರೂಮು ಕೊಡಲ್ಲ, ಎಲ್ಲ ಖರ್ಚೆಲ್ಲ ನಮ್ಮದೇ. ಇಲ್ಲಿಗೆ ಬಂದರೆ ಊಟ ಕೊಡ್ತಾರೆ, ರೂಮು ಕೊಡ್ತಾರೆ, ಖರ್ಚೇನಿಲ್ಲ. ನನ್ನ ಪೇಮೆಂಟ್ ಎಷ್ಟು ಬರುತ್ತೆ 30,000 ಅಷ್ಟು ಉಳಿಯುತ್ತೆ.
ನಾನೇನು ಓದಿರಲಿಲ್ಲ, ಕೆಲಸಕ್ಕೋಸ್ಕರ ಹುಡ್ಕಾಡ್ತಾಯಿದ್ದೆ. ನನ್ನ ಹತ್ರ ಒಂದು DL ಮಾತ್ರ ಇತ್ತು. ಆಮೇಲೆ ನಾನು ಯಾವುದಾದೋ ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಯಾವುದೂ ಸಿಗಲಿಲ್ಲ. ಬೇರೆ ಕಡೆ ಎಲ್ಲನ ಡ್ರೈವಿಂಗ್ ಹೋಗೋವಾಗ ನನಗೆ ನಿನಗೆ ಎಷ್ಟು ಎಜುಕೇಷನ್ ಐತೆ, ಏನು ಓದಿದ್ಯಾ, ಅದು ಇದು ಅಂತ ಕೇಳ್ತಾಯಿದ್ರು.
ಅದು ನಾನು ಏನೂ ಓದಿರಲಿಲ್ಲ. ಅದಕ್ಕೆ ನನಗೆ ರ್ಯಾಪಿಡೋ ಅವರು ಈ ಕೆಲಸ ಕೊಟ್ಟಿದ್ದಾರೆ. ಈ ಕೆಲಸ ಮಾಡ್ಕೊಂಡು 30,000 ಸಂಬಳ ಬರ್ತೈತೆ. ನಾನು ಇವಾಗ ಆರಾಮಾಗಿದ್ದೀನಿ ಸರ್. ಇಲ್ಲಿ ಬಂದಮೇಲೆ ನನ್ನ ಫ್ಯಾಮಿಲಿ, ನಾನು ಎಲ್ಲ ಚೆನ್ನಾಗಿದ್ದೀನಿ ಸರ್. ಯೂಟ್ಯೂಬಲ್ಲಿ ನೋಡಿಕೊಂಡು ನಾನು ಬಂದು ಈ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ. ರ್ಯಾಪಿಡೋಗೆ ಬಂದುಬಿಟ್ರೆ ಒಳ್ಳೆ ಜೀವನ ಇರುತ್ತೆ ಸರ್. 30,000 ಇರುತ್ತೆ. ಈ ಬಿಸಿಲಲ್ಲಿ ಕಷ್ಟಪಡೋ ಬದಲು ಆರಾಮಾಗಿ ಕುತ್ಕೊಂಡು ಮಾಡ್ಕೋಬೋದು. ನಾನು ಕೂಲಿ ಕೆಲಸ ಮಾಡೋವನೇ, ನಾನು ಕಂಬಿ ಕೆಲಸ ಮಾಡ್ತೀನಿ, ಗಾರೆ ಕೆಲಸ ಮಾಡ್ತೀನಿ, ಸೆಂಟ್ರಿಂಗ್ ಕೆಲಸ ಮಾಡ್ತೀನಿ. ಅದೆಲ್ಲ ನೋಡಿಬಿಟ್ಟು ನಾನು ಇದಕ್ಕೆ ಬಂದು ಸೇರ್ಕೊಂಡಿರೋದು. ಅದೆಲ್ಲ ನನಗೇನು ವರ್ಕೌಟ್ ಆಗ್ತಾಯಿಲ್ಲ. ಇದರಲ್ಲಿ ಮಳೆ ಬಂದರೆ ಇನ್ನೂ ಬಿಸ್ನೆಸ್ ಜೋರಿದೆ.
ಸರ್, ನೀವು ಓದಿದ್ದೀರಾ, ಓದಿಲ್ವಾ, ಎಜುಕೇಷನ್ ಇದೆಯಾ, ಎಜುಕೇಷನ್ ಇಲ್ವಾ, ಸೊ ಬೇಕಾಗಿಲ್ಲ. ಜಸ್ಟ್ ಡ್ರೈವಿಂಗ್ ಮಾಡೋ ಇಂಟ್ರೆಸ್ಟ್ ಇದ್ದು ಡ್ರೈವಿಂಗ್ ಮಾಡ್ತೀರಾ ಅಂದರೆ ನಿಮ್ಮ ಹತ್ರ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್, DL ಇದ್ದರೆ ಸಾಕು, ಈ ಆಟೋನ ನಿಮಗೆ ಕೊಡ್ತೀವಿ. ಈ ಆಟೋ ಓಡಿಸ್ಕೊಂಡು ತಿಂಗಳಿಗೆ 20ರಿಂದ 41 ಸಾವಿರವರೆಗೂ ಆರಾಮಾಗಿ ಸಂಪಾದನೆ ಮಾಡ್ಕೋಬೋದು. ಸೊ ಅದ್ರ ಜೊತೆಗೆ ನೀವು ಕೆಲಸ ಮಾಡೋದಲ್ದಲೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಗೆ ಗೊತ್ತಿರೋರಿಗೆ ಯಾರಿಗೆ ಡ್ರೈವಿಂಗ್ ಮೇಲೆ ಇಂಟ್ರೆಸ್ಟ್ ಇದ್ದೋ ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ, ಸೊ ಅಂಥವ್ರನ್ನ ಇಲ್ಲಿ ಕರ್ಕೊಂಬಂದು ಸೇರಿಸಿದ್ರೆ ನಿಮಗೆ 10,000 ರೂಪಾಯಿ ರೆಫರಲ್ ಬೋನಸ್ ಕೂಡ ಕೊಡ್ತೀವಿ. ಅದ್ರ ಜೊತೆಗೆ 12 ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಕೂಡ ಕೊಡ್ತೀವಿ. ಎಲ್ಲಿಂದನೇ ಬಂದರೂ ಕೂಡ ಕಂಪ್ನಿ ಕಡೆಯಿಂದ ನಿಮಗೆ ರೂಮು ಮತ್ತು ಊಟದ ವ್ಯವಸ್ಥೆ ಮಾಡಿಕೊಡ್ತೀವಿ. ನಿಮಗೆ ಡ್ರೈವಿಂಗ್ ಬರಲ್ವಾ, ತಲೆ ಕೆಡ್ಸ್ಕೋಬೇಕಾಗಿಲ್ಲ, ನಮ್ಮ ಕಡೆಯಿಂದನೇ ನಿಮಗೆ ಡ್ರೈವಿಂಗ್ದು ಟ್ರೈನಿಂಗ್ ಕೂಡ ಕೊಡಿಸ್ತೀವಿ. ಅದ್ರ ಜೊತೆಗೆ ನಮ್ಮ ಹತ್ರ ಬಂದ್ಬಿಟ್ಟು ಏಜ್ ಆಗಿರೋರು ಇರ್ಬೋದು, ಅಂದರೆ ಡ್ರೈವಿಂಗ್ ಬಂದು ಡ್ರೈವಿಂಗ್ ಬರ್ದಲೇ ಇರೋರು, ಸೊ ಎಲ್ಲ ಥರದವರು ಬಂದು ಕೆಲಸ ಮಾಡ್ತಾಯಿದ್ದಾರೆ. ಇನ್ನೊಂದೇನೆಂದರೆ ಪಾರ್ಟ್ ಟೈಮ್ ಮಾಡೋರು ಇರ್ಬೋದು, ಫುಲ್ ಟೈಮ್ ಮಾಡೋರು ಇರ್ಬೋದು, ಬೇರೆ ಕಡೆ ಕೆಲಸಗಳನ್ನ ಮಾಡ್ಕೊಂಡು ಕೂಡ ನಮ್ಮ ಹತ್ರ ಕೆಲಸ ಮಾಡಿಕೊಂಡು ಆರಾಮಾಗಿ ತಿಂಗಳಿಗೆ ಎಕ್ಸ್ಟ್ರಾ ಅರ್ನಿಂಗ್ಸ್ನ ಮಾಡ್ತಾಯಿದ್ದಾರೆ. ಸೊ ಅದೇ ಥರ ನೀವು ಅರ್ನಿಂಗ್ಸ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ, ಏನೇನು ಪ್ರೊಸೀಜರ್ ಅಂತ ಕಾಲಲ್ಲಿ ಹೇಳ್ತೀವಿ. ಸೊ ಅದಾದಮೇಲೆ ಆಫೀಸ್ ವಿಸಿಟ್ ಮಾಡಿ ಕೆಲಸನ ಸ್ಟಾರ್ಟ್ ಮಾಡಿ.